ಸ್ನೇಹಿತರೆ, Trueline satyadahadiyalli ಮತ್ತೊಂದು ಚರಿತ್ರೆಗೆ ಸ್ವಾಗತ ಸುಸ್ವಾಗತ. ಪ್ರಿಯ ವೀಕ್ಷಕ ಬಂಧುಗಳೇ, ಇವತ್ತಿನ ವಿಷಯ ಬಂದ್ಬಿಟ್ಟು ನಮ್ಮ ಜಗತ್ತಿನ ಯಾವುದೇ ಧರ್ಮಗಳು ಶಾಂತಿಯ ನೀತಿ ಮಾರ್ಗಗಳನ್ನು ನಮಗೆ ಬೋಧಿಸುತ್ತಾನೇ ಬಂದಿವೆ. ಆದರೆ ಆ ಧರ್ಮ ಗ್ರಂಥಗಳ ಬೋಧನೆಗಳು ಮತ್ತು ಅದರ ಮಹತ್ವದ ದಾರಿದೀಪಗಳ ಬಗ್ಗೆ ಇನ್ನೂ ಎಷ್ಟೋ ಜನರಿಗೆ ತಿಳಿದೇ ಇಲ್ಲ. ಧರ್ಮ ಗ್ರಂಥಗಳು ಆ ಧರ್ಮದ ಮಾರ್ಗಸೂಚಿ ಮತ್ತು ಅದನ್ನು ಅರಿತುಕೊಂಡರೆ ಇಡೀ ವಿಶ್ವ ಶಾಂತಿಗೆ ಹೆಸರುವಾಸಿಯಾಗುತ್ತದೆ. ನಮ್ಮ ಧರ್ಮವನ್ನು ನಾವು ಪ್ರೀತಿಸಬೇಕು ಮತ್ತು ಇನ್ನೊಂದು ಧರ್ಮದ ವಿಚಾರವನ್ನು ನಾವು ತಿಳಿದುಕೊಳ್ಬೇಕಾಗಿದೆ. ಹಾಗಾಗಿ ಇವತ್ತು ಪ್ರವಾದಿ mammada ಅವರ ಧರ್ಮ ಮಾರ್ಗದ ಮಾತನ್ನು ತಿಳಿದುಕೊಳ್ಳೋಣ. ಸ್ನೇಹಿತರೆ, ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲನ್ನು ಮೊದಲ ಬಾರಿಗೆ ವೀಕ್ಷಿಸ್ತಾ ಇದ್ದರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕನ್ನು ಮಾಡಿ. ಪ್ರವಾದಿ mammada ಅವರು ಜಗತ್ತಿನ ಜನರನ್ನುದ್ದೇಶಿಸಿ ಒಮ್ಮೆ ಹೀಗೆ ಹಿತೋಪದೇಶ ಮಾಡಿರುತ್ತಾರೆ. ಪ್ರಜೆಗಳೇ, ಸತ್ಯವನ್ನೇ ನುಡಿಯಿರಿ, ಸತ್ಯವು ಒಳಿತಿನತ್ತ ಕರೆದುಕೊಂಡು ಹೋಗುತ್ತದೆ, ಒಳಿತು ಸ್ವರ್ಗದತ್ತ ಒಯ್ಯುತ್ತದೆ. ಮಾನವನು ನಿಜವನ್ನೇ ಹೇಳುತ್ತಾ ನಿಜವನ್ನೇ ಅನುಸರಿಸ್ತಾ ಇದ್ದರೆ ಕೊನೆಗೊಂದು ಸಾರಿ alla ನ ಅಂದರೆ ದೇವರ ಹತ್ತಿರ ಆತನನ್ನು ಸಿದ್ದಿಕ್ ಅಂದರೆ ಪರಮ ಸತ್ಯವಂತ ಎಂದು ಬರೆದಿಟ್ಟುಕೊಳ್ಳುತ್ತಾನೆ. ಸುಳ್ಳಿನಿಂದ ದೂರವಿರಿ. ಸುಳ್ಳು ಕೆಡುಕಿನತ್ತ, ಕೆಡುಕು ನರಕದೆಡೆಗೆ ಕೊಂಡೊಯ್ಯುತ್ತದೆ. ಮನುಷ್ಯ ಸುಳ್ಳುಗಳನ್ನೇ ಹೇಳುತ್ತಿದ್ದರೆ, ಸುಳ್ಳನ್ನೇ ಅನುಸರಿಸ್ತಾ ಇದ್ದರೆ ಕೊನೆಗೊಮ್ಮೆ ದೇವರ ಹತ್ತಿರ ಅವನನ್ನು ಪರಮ ಸುಳ್ಳುಗಾರನೆಂದು ಬರೆದಿಟ್ಟುಕೊಳ್ಳುತ್ತಾನೆ. ಇಸ್ಲಾಮಿಕ್ ನೀತಿಶಾಸ್ತ್ರದಲ್ಲಿ ಸತ್ಯಕ್ಕೆ ಮಹತ್ವದ ಸ್ಥಾನವಿದೆ. ಸತ್ಯ ಸಚ್ಚಾರಿತ್ರ್ಯದ ಮೂಲ ಅಂಶವಾಗಿದೆ. ಸತ್ಯವನ್ನೇ ನುಡಿಯುವವನು ಹಾಗೂ ಸತ್ಯವನ್ನು ಸ್ವೀಕರಿಸಲು ಸಿದ್ಧನಾಗಿರುವವನು ಸದಾ ಸರಿಯಾದ ದಿಕ್ಕಿನಲ್ಲಿಯೇ ಇರುತ್ತಾನೆ. ಇದು ಆತನ ಚಾರಿತ್ರ್ಯವನ್ನು ಸಂಪನ್ನನಾಗಿಸುತ್ತದೆ, ಸನ್ಮಾರ್ಗದತ್ತ ಒಯ್ಯುತ್ತದೆ. ಸನ್ಮಾರ್ಗವು ಸ್ವರ್ಗದತ್ತ ಒಯ್ಯುತ್ತದೆ. ಸತ್ಯವನ್ನು ಸಿದ್ಧಿಕೆನ್ನುತ್ತಾರೆ. ಇದು ಒಬ್ಬ ವ್ಯಕ್ತಿ ಸಾಧಿಸಬಲ್ಲ ಪರಮೋಚ್ಚ ಗುರಿಯಾಗಿದೆ. ಇದಕ್ಕೆ ವಿರುದ್ಧವಾಗಿ ಸುಳ್ಳು ನುಡಿಯುವ ವ್ಯಕ್ತಿ ತನ್ನನ್ನು ತಪ್ಪು ದಾರಿಯತ್ತ ತೊಡಗಿಸಿಕೊಳ್ಳುತ್ತಾನೆ. ಅದರ ಪರಿಣಾಮ ಆತನಲ್ಲಿ ದುಷ್ಟ ಭಾವನೆಗಳು ಬೆಳೆದು ಅವು ಆತನನ್ನು ಹೀನ ಚಾರಿತ್ರ್ಯದವನನ್ನಾಗಿ ಮಾರ್ಪಡಿಸುತ್ತವೆ. ಪರಮಲೋಕದಲ್ಲಿ ಆತ ನರಕದ ಶಿಕ್ಷೆಯನ್ನು ಅನುಭವಿಸುವನು. ಕೊನೆಗೆ ಆತ ಪರಮ ಸುಳ್ಳುಗಾರ ಎಂಬ ಅಪಮಾನಕ್ಕೆ, ಬಿರುದಿಗೆ ಪಾತ್ರನಾಗುತ್ತಾನೆ. mammada ಅವರು ಹೀಗೆ ಹೇಳ್ತಾರೆ, ಕರುಣೆ ತೋರದವನ ಮೇಲೆ ಕರುಣೆ ತೋರಿಸಲಾಗುವುದಿಲ್ಲ. ಪ್ರವಾದಿಯವರ ಪ್ರಕಾರ ಒಬ್ಬ ಮಾನವ ಯಾವ ಮತಧರ್ಮಕ್ಕೆ ಸೇರಿದವನಾಗಿದ್ದರೂ ಮನುಷ್ಯನೆಂಬ ನೆಲೆಯಲ್ಲಿ ಕರುಣೆ ಮತ್ತು ವಾತ್ಸಲ್ಯಕ್ಕೆ ಅರ್ಹನಾಗುತ್ತಾನೆ. ದೇವರ ದಾಸರ ಪಾಲಿಗೆ ದಯಾಳುಗಳು ಮಾತ್ರ ದೈವ ಅನುಗ್ರಹಕ್ಕೆ ಪಾತ್ರರಾಗುವರು.
ಕ್ರೂರವಾಗಿ ವರ್ತಿಸುವ ಹಾಗೂ ಮಾನವರಿಗೆ ಅನ್ಯಾಯ ಮಾಡುವವರು ಆ ಮೂಲಕ ದೇವರ ಅನುಗ್ರಹಕ್ಕೆ ಅರ್ಹರೇ ಅಲ್ಲವೆಂದು ತೋರಿಸಿಕೊಟ್ಟಂತಾಗುವುದು. ಸ್ನೇಹಿತರೆ, ಇನ್ನೊಂದು ಮಾತು, ನೀಚ ವ್ಯಕ್ತಿಯಿಂದ ಕರುಣೆಯನ್ನು ಕಿತ್ತಿಕೊಳ್ಳಲಾಗುತ್ತದೆ ಎಂದು ಒಂದು ಹದೀಸ್ ಹೇಳುತ್ತದೆ. ಸ್ನೇಹಿತರೆ, ಈ ವಿಚಾರವನ್ನು ಸತ್ಯ ಸಚ್ಚಾರಿತ್ರೆ ಎಂಬ ಅಂತರಂಗ ಮಾತಿನ ಮೂಲಕ ಪ್ರೊಫೆಸರ್ ಜಿ ಅಬ್ದುಲ್ ಬಸೀರ್ ಅವರು ಈ ಸಮಾಜಕ್ಕೆ ಪ್ರವಾದಿಯವರ ಕಿವಿ ಮಾತನ್ನು ಒತ್ತಿ ಹೇಳಿದ್ದಾರೆ. ಸ್ನೇಹಿತರೆ, ಇನ್ನೊಂದು ಸಂಚಿಕೆಯಲ್ಲಿ ಮತ್ತೊಂದು ವಿಷಯದ ಕುರಿತು ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯವರೆಗೂ ನನ್ನೆಲ್ಲ ಮಿತ್ರರಿಗೆ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.